ಇನ್ನೇನು ಹೇಳಿ, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಇವ್ರ ಜೊತೆ ವರ್ಕ್ ಮಾಡೋಕ್ಕೆ. ಅಷ್ಟೇ. Thank you, thank you so much.
Team ಬಗ್ಗೆ ಹೇಳಿ ಸರ್, ಹೆಂಗ್ ಪರಿಚಯ, ಏನೇನಾಯ್ತು?
ನನಗೆ ಸುನೀಲ್ ಸರ್ ತುಂಬ ವರ್ಷದಿಂದ ಪರಿಚಯ. ಅವರು ಎಲ್ಲರನ್ನೂ ಮೀಟ್ ಮಾಡಿಸಿದ್ರು. ಹಂಗೆ ಒಬ್ಬೊಬ್ರು ಹಂಗೆ ಸೇರ್ಕೊಂಡಿದ್ದು. ಟೀಮ್ ತುಂಬ ಚೆನ್ನಾಗಿದೆ, ಅದಕ್ಕೆ ಅವ್ರ ಜೊತೆ ವರ್ಕ್ ಮಾಡಿದ್ದು. ಟೀಮ್ ಇಷ್ಟ ಆಗಿಲ್ಲ ಅಂದ್ರೆ ವರ್ಕ್ ಮಾಡ್ತಾ ಇರಲಿಲ್ಲ ನಾನು. ಇಷ್ಟ ಆಗಿದ್ದಕ್ಕೆ ವರ್ಕ್ ಮಾಡಿದ್ದು ಅಷ್ಟೇ. Thank you, thank you so much.
Gowda ಅಂತ. ಫಸ್ಟ್ ಆಫ್ ಆಲ್ ನನಗೆ ಈ ಆಲ್ಬಮ್ ಸಾಂಗಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಂತಹ ಜಾನ್ ಸರ್ಗೆ ಹಾಗೆ ಸುನೀಲ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ಹೇಗೆ ಹೇಳೋದು? ಆ್ಯಕ್ಚುಲಿ ಮೀಟಿಂಗ್ ಅಂತ ಕರೆದ್ರು ನನಗೆ, ಹಾಗೆ ಶೂಟ್ ಇದೆ ನಡೀರಿ ಅಂತ ಸಂಜೆ ಕರ್ಕೊಂಡು ಹೋಗ್ಬಿಟ್ರು ಜಾನ್ ಸರ್. ತುಂಬ ಚೆನ್ನಾಗಿತ್ತು. ಮಂಗಳೂರಲ್ಲೆಲ್ಲ ಶೂಟ್ ಮಾಡಿದ್ದು ಮತ್ತು ಉಡುಪಿನಲ್ಲಿ ರೋಹನ್ ಜೊತೆ ಆಗಿರಲಿ, ಅವರು ತುಂಬ ಸಪೋರ್ಟ್ ಮಾಡಿದ್ರು ಆ್ಯಕ್ಟ್ ಮಾಡೋದಕ್ಕೆ. ಯಾವುದೇ ಥರದಂಥ ಗೊಂದಲಗಳು ಎಲ್ಲೂ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು. Thank you.
Check. ನಮಸ್ಕಾರ, ನನ್ನ ಹೆಸರು ಜಾನ್ ಕೆನಡಿ ಅಂತ. First of all, thank you for this wonderful evening invite ಮಾಡಿದ್ದಕ್ಕೆ. So thanks John sir, Sunil sir. ಒಂದು ಅದ್ಭುತವಾಗಿದೆ, ಒಂದು ಒಳ್ಳೆ ಈವೆಂಟ್ನ ಆರ್ಗನೈಸ್ ಮಾಡಿದ್ದೀರಾ. ಜನರಲಿ ಆಲ್ಬಮ್ ಸಾಂಗ್ಸ್ನ ರಿಲೀಸ್ ಮಾಡೋದಕ್ಕೆ ಇಷ್ಟೆಲ್ಲ ಎಫರ್ಟ್ ಹಾಕಲ್ಲ. ಒಂದು ಸಿನಿಮಾ ರಿಲೀಸ್ ಥರ ಪ್ಲ್ಯಾನ್ ಮಾಡಿ ಒಳ್ಳೆ ಒಂದು ಇದು ಮಾಡಿದ್ದೀರಾ. Thank you so much, and thank you John sir again, ಈ ಒಳ್ಳೆ ಪ್ರಾಜೆಕ್ಟ್ ಮಾಡೋದಕ್ಕೆ ನನ್ನ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you so much.
First of all, ನಾನು ಅನ್ಕೊಂಡಿರ್ಲಿಲ್ಲ that I will be ending this 2024 with this. So thank you so much. Entire ಟೀಮ್ಗೆ thanks ಅಂತ ಹೇಳ್ತೀನಿ for choosing me, trusting me that I will be able to justify. Thank you so much.
ನನ್ನ ಹೆಸರು ರೂಪಾ ರಾಶ್ವಿ. ನಂಗೆ ಅವಕಾಶ ಕೊಟ್ಟಿರೋದಕ್ಕೆ ಜಾನ್ ಸರ್ ಮತ್ತು ಸುನೀಲ್ ಸರ್ಗೆ ತುಂಬ thanks. ಹಾಗೆ ಇಲ್ಲಿ ಬಂದವ್ರಿಗೆಲ್ರಿಗೂ ತುಂಬ thanks. ಜೈ ಶ್ರೀರಾಮ್.
ಸುನಿಲ್ ಸರ್, ಯಾರ್ಯಾರಿಗೆ
ಧನ್ಯವಾದಗಳು. ಕ್ಷಮೆ ಇರಲಿ, ನಾವು ಕಾರ್ಯಕ್ರಮ ಲೇಟಾಗಿ ಪ್ರಾರಂಭ ಮಾಡಿದ್ವಿ. ಎರಡು ರೀಸನ್. ಒಂದು, ಬೇರೆ ಒಂದು ಮುಂಚಿತ ಕಾರ್ಯಕ್ರಮ ನಡೀತಾ ಇತ್ತು. ಸೊ ಇಲ್ಲಿ ಹಾಲ್ ಇದ್ದ ಫೋನ್ ಮಾಡಿ ಹೇಳಿದ್ರು ನಮಗೆ ಸ್ವಲ್ಪ ಲೇಟಾಗಿ ಹಾಲ್ ಸಿಗುತ್ತೆ ಅಂತ. ಸೊ ಕ್ಷಮೆ ಇರಲಿ. ಮೊದಲನೇದಾಗಿ ಇಡೀ ತಂಡಕ್ಕೆ ನಾನು ತುಂಬ ಅಪ್ರಿಸಿಯೇಟ್ ಆ್ಯಂಡ್ ಕಾಂಪ್ಲಿಮೆಂಟ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಶಾರ್ಟ್ ನೋಟಿಸಲ್ಲಿ ಏನೋ ಒಂದು ಪ್ರಿಪ್ರೇಷನು. ಯಾಕೆಂದರೆ ನಮಗೆ ನಿರ್ಮಾಪಕರಾದಂಥ ಜಾನ್ ಜುನ್ಕುಟಿ ಅವರು ಮೂಲತಃ ಅವರು ಆಂಧ್ರದವರು. ಅವರಿಗೆ ಕನ್ನಡ ಹಾರ್ಡ್ಲಿ ಒಂದು 10% ಬರುತ್ತೆ ಅನಿಸುತ್ತೆ. ಸೊ ಇಲ್ಲಿ ಕರ್ನಾಟಕದಲ್ಲಿ ಬಂದಾಗ ಏನೋ ಒಂದು ಮಾಡಬೇಕು, ಒಂದು ಪ್ರಾಜೆಕ್ಟ್ ಮಾಡಬೇಕು, ಸಿನಿಮಾ ಮಾಡಬೇಕು ಅಂದಾಗ, ಸೊ ಕೆಲವೊಂದು ಫೀಡ್ಬ್ಯಾಕ್ಗಳನ್ನ ತಗೊಂಡಾಗ ಡೈರೆಕ್ಟಾಗಿ ನಾವು ಲಾರ್ಜ್ ಸ್ಕೇಲ್ ಸಿನಿಮಾ ಮಾಡೋಕ್ಕಿಂತ ಮುಂಚೆ ಸಿನಿಮಾ ಇಂಡಸ್ಟ್ರಿ ಹೇಗೆ, ಎಕ್ಸ್ಪೀರಿಯನ್ಸ್ ಹೇಗೆ, ಟೀಮ್ ಹೇಗೆ ವರ್ಕ್ ಆಗುತ್ತೆ ನೋಡೋಕ್ಕೋಸ್ಕರ ಒಂದು ಎರಡು ಮೂರು ಆಲ್ಬಮ್ ಸಾಂಗ್ ಮಾಡ್ತೀನಿ, ಅದನ್ನ ಮಾಡಾದ್ಮೇಲೆ ನಾವು ಬಿಗ್ ಪ್ರಾಜೆಕ್ಟ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗಾಗಿ ಈ ಸಾಂಗನ್ನು ವೆರಿ ಶಾರ್ಟ್ ನೋಟಿಸಲ್ಲಿ ರೂಪಾ ಅವರಿಗೆ ಒಂದು ಸಿಚುವೇಶನ್ ಹೇಳಿದ್ವಿ, ಈ ಥರ ಒಂದು ಸಾಂಗ್ ಬೇಕು ಅಂತ. ಅವರು ಆಲ್ಮೋಸ್ಟ್ ಒಂದೇ ದಿನದಲ್ಲಿ ಬರೆದು ಕೊಟ್ಟರು ಲಿರಿಕ್ಸನ್ನು. ಅದನ್ನು ನಮ್ಮ ಜಾನ್ ಅವರಿಗೆ ಮ್ಯೂಸಿಕ್ಕಿಗೂ ಕೊಟ್ಟಿವಿ. ಅವರು ಅದ್ಭುತವಾಗಿ ಮ್ಯೂಸಿಕನ್ನು ಮಾಡಿಕೊಟ್ರು. ಆಮೇಲೆ ಲೊಕೇಶನ್ಸ್ ಎಲ್ಲ ನಾವು ಸಕಲೇಶ್ಪುರ, ಉಡುಪಿ, ಒಳ್ಳೆ ಒಳ್ಳೆ ಲೊಕೇಶನ್ಸು. ಆಮೇಲೆ ಲೈವ್ ರೇನಲ್ಲಿ ನಾವು ರೇನ್ ಎಫೆಕ್ಟ್ಸ್ ಬೇಕಾಗಿತ್ತು, ಬಟ್ ಆ್ಯಕ್ಚುಲ್ ಲೈವ್ ರೇನಲ್ಲಿ ನಾವು ಶೂಟನ್ನು ಮಾಡಿದ್ವಿ. ಇದಕ್ಕೆ ಕ್ಯಾಮ್ರಾಗೆ ವರ್ಕ್ ಮಾಡಿದಂಥ ಕಿರಣ್ ಗಜ ಅವರು, ಇವರು ಇನ್ನೊಂದು ಮೂವಿ ಶೂಟಲ್ಲಿದ್ದಾರೆ ಇವತ್ತು, ಅದಕ್ಕೆ ಬರ್ಲಿಕ್ಕೆ ಆಗಲಿಲ್ಲ ಅವ್ರಿಗೆ. ಬಟ್ ಲೈವ್ ಎಕ್ಸ್ಪೀರಿಯನ್ಸ್ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಎಂಟೈರ್ ಪಿಕ್ಚರೈಸೇಷನ್ ಮಾಡಿದ್ದಾರೆ. ಸೊ ನೀವು ನೋಡಿದಿರ ಸ್ಕ್ರೀನಲ್ಲಿ. ಸೊ ಒಂದೇನಂದರೆ, ಈಗ ಯಾರೋ ಬೇರೆ ರಾಜ್ಯದಿಂದ ಬಂದಂಥ ಪ್ರೊಡ್ಯೂಸರ್ಗಳು ನಮ್ಮ ಕನ್ನಡ ಕಲಾವಿದರಿಗೆ ಕನ್ನಡದಲ್ಲಿ ಏನೋ ಒಂದು ಮಾಡಬೇಕು ಅಥವಾ ಇಲ್ಲಿ ಹೊಸ ಟ್ಯಾಲೆಂಟ್ಗೆ ಹೆಲ್ಪ್ ಮಾಡುವಂಥದ್ದು, we are extremely happy. John ಅವ್ರಿಗೆ ಒಂದು ಚಪ್ಪಾಳೆ. ಯಾಕಂದ್ರೆ ಈ ಥರ ಬಂದು ಯಾರಾದರೂ ನಮ್ಮ, ಯಾಕಂದ್ರೆ ಪ್ರೊಡ್ಯೂಸರ್ಗಳು ಸಿಗೋದು ತುಂಬ ಕಷ್ಟ ಈಗಿನ ಕಾಲದಲ್ಲಿ. ಸೊ ಯಾರೋ ಒಂದು ಬಂದು ಒಂದು ಸಾಂಗ್ ಮಾಡ್ಬೇಕಂದ್ರೆ ಎಷ್ಟೋ ಲಕ್ಷಾಂತರ ಖರ್ಚುಗಳಿರುತ್ತೆ. ಬಟ್ ಆ ಪ್ರತಿಭೆಗಳಿಗೆ ಅವಕಾಶಗಳನ್ನ ಕೊಟ್ಟು ಅವ್ರನ್ನ ಸ್ಕ್ರೀನಲ್ಲಿ ತಂದು ಒಂದು ಸಾಂಗನ್ನು ಈ ಥರ ಒಂದು ವೇದಿಕೆ ಮೇಲೆ ರಿಲೀಸ್ ಮಾಡೋದಲ್ಲ, it's very good. So we are extremely happy and we always support him. ಹಾಗೆ thank you.
Sairam. ನನ್ನ ಹೆಸರು ಡಾಕ್ಟರ್ ಸಾಯಿ ಸತೀಶ್ ತೋಟಯ್ಯ ಅಂತ. ನಾನು TV4 ಸುದ್ದಿವಾಹಿನಿ ಓನರ್. ನಮ್ಮ ಆತ್ಮೀಯ ಸ್ನೇಹಿತರಾದ ಸುನೀಲ್ ಅವರು ನನಗೆ ಬನ್ನಿ ಸರ್, ನಮಗೊಂದು ಶುಭ ಹಾರೈಸಿ ಅಂತ ಕರೆದ್ರು. ಹಾಗಾಗಿ ನಾನು ಇವತ್ತು ಇಲ್ಲಿದ್ದೀನಿ. ನಂದು ಸುಮಾರು ಸಂಸ್ಥೆಗಳಿದೆ, ಒಂದು 15 ಬಿಸ್ನೆಸ್ ರನ್ನಿಂಗ್ ಇದೆ ಬೆಂಗಳೂರಲ್ಲಿ. ಕನ್ನಡ ಚಲನಚಿತ್ರ ನಿರ್ಮಾಪಕ ಹೌದು. ಈಗ ನಾವು ತಾಯಿನೇ ದೇವರ ಅಂತೇಳಿ ಒಂದು ಮಾಲಾಶ್ರೀ ಅವ್ರನ್ನ ಇಟ್ಕೊಂಡು ಒಂದು ಪಿಕ್ಚರ್ ಮಾಡ್ತಾ ಇದ್ದೀವಿ. ಈ ಆಲ್ಬಮ್ ಸಾಂಗು ಇವತ್ತು ರಿಲೀಸ್, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಈ ಆಲ್ಬಮ್ ಸಾಂಗು ಇವತ್ತು ರಿಲೀಸ್ ಅಂತ ಗೊತ್ತಿಲ್ಲ. ಸುನೀಲ್ ಅವ್ರು ಕರೆದ್ರು, ಅವ್ರು ಮರ್ಯಾದೆ ಕೊಟ್ಟು ನಾನು ಬಂದೆ ಅಷ್ಟೇ. ಇಲ್ಲಿ ಬಂದ್ಮೇಲೆ ನನಗೆ ಗೊತ್ತಾಯಿತು ಆಲ್ಬಮ್ ಸಾಂಗ್ ರಿಲೀಸ್ ಅಂತ. ನನ್ನ ಎಕ್ಸ್ಪೆಕ್ಟೇಷನ್ ಇನ್ನೂ ಜಾಸ್ತಿ ಆಯಿತು. ಓ, ತುಂಬ ಚೆನ್ನಾಗಿರ್ಬೋದು ಆಲ್ಬಮ್ ಸಾಂಗು, ಆಂಧ್ರ ಪ್ರೊಡ್ಯೂಸರು ಏನೋ ಒಂದು ಹೊಸ ಥರ ಮಾಡಿರ್ತಾರೆ. ತುಂಬ ಸಂತೋಷ ಆಯಿತು ನೋಡಿ ನೋಡೋಣ ಅಂತ. ಹೊರಗಡೆ ಸುಮಾರು ಒಂದು ನಾಲ್ಕೈದು ಜನ ಫೀಮೇಲ್ ಆರ್ಟಿಸ್ಟ್ಗಳನ್ನ ನೋಡಿದೆ. ಓ, ತುಂಬ ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾಡಿರ್ತಾರೆ ಅಂತ ತುಂಬ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೊರಗಡೆ ಬಂದು ಕುತ್ಕೊಂಡೆ. ನನ್ನ ಎಕ್ಸ್ಪೆಕ್ಟೇಷನ್ ಮೀರಿ ಚೆನ್ನಾಗಿ ಬಂದಿದೆ. ತುಂಬ ಸಂತೋಷ ಆಯಿತು. ಹೊಸ ಪ್ರೊಡ್ಯೂಸರು, ಅವ್ರಿಗೊಂದು ಸಪೋರ್ಟ್ ಮಾಡಿದ್ರೆ ಎಲ್ಲ ನೀವು ಕರ್ನಾಟಕ ಆರ್ಟಿಸ್ಟು, ಕನ್ನಡದವರು, ಅಂಥವ್ರಿಗೆ ಕರ್ಕೊಂಬಂದು ಬೆಳೆಸಿದ್ರೆ ನೀವು ಬೆಳಿತೀರಾ, ಅವರು ಬೆಳೀತಾರೆ. ಈ ಕನ್ನಡದವರು, ಕರ್ನಾಟಕದವರು ಹ್ಯೂಜ್ ಬಜೆಟಲ್ಲಿ ಪಿಕ್ಚರಿಗೆ ದುಡ್ಡು ಹಾಕೋಕ್ಕೆ ಸ್ವಲ್ಪ ಹೆದರುತ್ತಾರೆ. ಈ ಆಂಧ್ರದವರು, ತಮಿಳವರೆಲ್ಲ ಸ್ವಲ್ಪ ಬಡ್ಜೆಟ್ ಹಾಕೋಕ್ಕೆ ಹೆದರಲ್ಲ, ಯಾಕಂದರೆ ವಾಪಸ್ ತೆಗಿಬೋದು ಅನ್ನೋ ಗ್ಯಾರಂಟಿ ಇರುತ್ತೆ ಅವರಿಗೆ. ನಾವು ಸುಮಾರು ಒಂದು 18 ವರ್ಷದಿಂದ ಫಿಲಮ್ ಲ್ಯಾಂಡಲ್ಲೇ ಇರೋದು.
ನಾನು ಆಪ್ತ ಮಿತ್ರ ದ್ವಾರಕೀಶ್ ಸಾಹೇಬರು ಪಿಕ್ಚರ್ ಮಾಡ್ಬೇಕಾದ್ರೆ ನಾನು ಅವ್ರ ಜೊತೆಲೇ ಇದ್ದವನು. ಒಂದು ಟೈಮಲ್ಲಿ ಬಪ್ಪಿ ಲಹಿರಿ ಅಂತ ಕರೀತಾ ಇದ್ರು ನಂಗೆ ಫಿಲಮ್ ಲ್ಯಾಂಡಲ್ಲಿ. ನಾನು ಆ ಥರ ಗೋಲ್ಡು ಎಲ್ಲ ಹಾಕೊಂಡು ಹೋಗ್ತಾ ಇದ್ದೆ. ಅದಕ್ಕೋಸ್ಕರ 8 ವರ್ಷ ಆಯಿತು ಫಿಲಮ್ ಲ್ಯಾಂಡ್ ಬೇಡಪ್ಪ, ನನ್ನ ಸವಾಸನ ಫಿಲಮ್ ಲ್ಯಾಂಡ ಬೇಡ ಅಂತ ಆಚೆ ಬಂದವನು ಈಗ ಮತ್ತೆ ವಾಪಸ್ ಫಿಲಮ್ ಲ್ಯಾಂಡಿಗೆ ಎಂಟರ್ ಆಗ್ತಾ ಇದ್ದೀನಿ. ಇವಾಗಿನ ಟ್ರೆಂಡ್ ತುಂಬ ಚೆನ್ನಾಗಿದೆ. ಈಗ ತುಂಬ ಜನ ಏನು ಹೊಸ ಹೊಸ ಅವಕಾಶಗಳಿದೆ. ಈಗ ಮುಂಚೆ ಅವಕಾಶಗಳು ಭಾಳ ಕಡಿಮೆ ಇತ್ತು. TV rights, BKT ಇಷ್ಟೇ, ಈ ರೈಟ್ಸ್ಗಳು ಮಾತ್ರ ಇತ್ತೆ ಹೊರತು ಇವಾಗ OTT platform ಬಂದಿದೆ. ಪ್ರೊಡ್ಯೂಸರ್ ಸೇಫ್ ಆಗಕ್ಕೆ ಏನೇನು ಅವಕಾಶಗಳಿದೆ ಅದೆಲ್ಲ ಇವಾಗ ಅವಕಾಶಗಳಿದೆ. ಹಂಗಂತ ಹೇಳಿ ನಾವು ಏನೋ ಒಂದು ಪಿಕ್ಚರ್ ಮಾಡಿದ್ರು ಅದು ವಾಪಸ್ ಬರೋ ಡೌಟೇ. ನಾವು ಸ್ಟಾರ್ ಕಾಸ್ಟ್ ನೋಡಬೇಕು, ಪಿಕ್ಚರಲ್ಲಿ ಒಂದು ಮೆಸೇಜ್ ಇರಬೇಕು, ಜನ ನೋಡುವಂಥ ಒಂದು ಕ್ವಾಲಿಟಿ ನಾವು ಕೊಡಬೇಕು. 100% ಕನ್ನಡ ಜನ ತೊಗೊತಾರೆ. ಇವಾಗ ನೀವು ನೋಡಿರ್ಬೋದು, ಏನು ಮ್ಯಾಕ್ಸು, UIಯು ಎಲ್ಲ ಸೂಪರ್ ಹಿಟ್ ಮಾಡಿದ್ದಾರೆ ಪಿಕ್ಚರ್, ಕೋಟಿಗಟ್ಟಲೆ ಕಲೆಕ್ಷನ್ಸ್ ಆಗಿದೆ. ದಯಮಾಡಿ ಕನ್ನಡದಲ್ಲಿ ಕನ್ನಡಿಗರು ಮಾಡುವಂಥ ಒಂದು ಯಾವುದೇ ಫಿಲಮ್ ಆಗ್ಬೋದು, ಆಲ್ಬಮ್ ಸಾಂಗ್ ಆಗ್ಬೋದು, ಸೀರಿಯಲ್ಸ್ ಆಗ್ಬೋದು, ಎನ್ಕರೇಜ್ ಮಾಡಿ. ಕರ್ನಾಟಕದಲ್ಲಿ ಕನ್ನಡದವ್ರು ಎನ್ಕರೇಜ್ ಮಾಡಿದ್ರೆ ಮಾತ್ರ ಕನ್ನಡದವ್ರು ಬೆಳೆಯಕ್ಕೆ ಸಾಧ್ಯ. ಈಗ ಯಾರೋ ಹೇಳಿದ್ರು ನಾವು ಗೌಡ್ರು ನಮ್ಮನ್ನು ಬೆಳೆಸೋದಿಲ್ಲ ಅಂತ ಯಾರೋ ಇಲ್ಲಿ ಹೇಳ್ತಾ ಇದ್ರು, ಅವ್ರಿಗೆ ಅರ್ಥ ಆಗಿರುತ್ತೆ. ಇಲ್ಲಿ ಗೌಡ್ರು, ಬ್ರಾಹ್ಮಣರು, ಲಿಂಗಾಯತರು ಅವರು ಇವ್ರು ಅಂತ ಲೆಕ್ಕಕ್ಕೆ ಬರಲ್ಲ, ಕಲಾವಿದರು ಅಂತ ಲೆಕ್ಕಕ್ಕೆ ಬರ್ತಾರೆ. ನಿಜವಾಗ್ಲೂ ಕಲೆ ಇದ್ದು ಕಲಾವಿದರಾಗಿದ್ರೆ 100% ಬೆಳೀತಾರೆ. ಬೆಳೆಸಕ್ಕೆ ಭಗವಂತ ಯಾರೋ ಒಬ್ರು ಹಿಂದ್ಗಡೆ ಕೊಟ್ಟೆ ಕೊಟ್ಟಿರ್ತಾನೆ. ಇವತ್ತು ಆರ್ಟಿಸ್ಟ್ ಏನಿಬ್ರು ಫೀಮೇಲ್ ಆರ್ಟಿಸ್ಟ್ಗಳು ಮತ್ತೆ ಮೇಲ್ ಆರ್ಟಿಸ್ಟ್ಗಳು ಏನು ಇಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ರ, ಅದ್ಭುತವಾಗಿ ಮಾಡಿದ್ರ. ಒಳ್ಳೆ ನಿಮಗೆ ಸ್ಕೋಪ್ ಇದೆ. ಇನ್ನೂ ಇದನ್ನ ಯುಟಿಲೈಸ್ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಅವೆಲ್ಲ ಬೆಳೆದು ನೀವು ಒಂದು ಹೆಸರಾಂತ ತಾರೆಯರಾಗ್ಲಿ ಅಂತೇಳಿ ಬಾಬಾ ಸಾಯಿಬಾಬಾ ಹತ್ರ ಬೇಡ್ಕೊಂಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಸಾಯಿರಾಮ್.
ಬಪ್ಪಿಲಹರಿ ಸಾರಿ.